ಮೂಡಾ ಮತ್ತು ವಾಲ್ಮೀಕಿ ಮಂಡಳಿಯಲ್ಲಿ ರಾಜ್ಯ ಸರ್ಕಾರ ನಡೆಸಿದ ಭ್ರಷ್ಟಾಚಾರದ ವಿರುದ್ಧ ಸದನದ ಒಳಗೆ ಮತ್ತು ಹೊರಗೆ ಹೋರಾಟ ನಡೆಸುತ್ತೇವೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಸಿರ್ಸಿಯಲ್ಲಿ ಹೇಳಿದರು.
ಶಿರಸಿಯ ಪಂಡಿತ ದೀನ್ ದಯಾಳ್ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಮೂಡಾ ನಿವೇಶನ ಹಗರಣದಲ್ಲಿ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಭ್ರಷ್ಟಾಚಾರ ಮಾಡಿರುವ ಆರೋಪ ಇದೆ. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರವಾಗಿದೆ. ಇಂಥ ಭ್ರಷ್ಟಾಚಾರದಲ್ಲಿ ತೊಡಗಿರುವ ಕಾಂಗ್ರೆಸ್ ಸರ್ಕಾರ ವಜಾಗೊಳ್ಳಬೇಕು. ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಈ ಹಗರಣಗಳ ತನಿಖೆಯನ್ನು ಸಿಬಿಐಗೆ ವಹಿಸಬೇಕೆಂದು ಆಗ್ರಹಿಸಿದರು.
ಇದೆ. ನಮ್ಮ ಹೋರಾಟವನ್ನು ಈಗಾಗಲೇ ರಾಜ್ಯವ್ಯಾಪಿ ನಾವು ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ. ಸದನದ ಒಳಗೆ, ಸದನದ ಹೊರಗೆ ಈ ಹೋರಾಟವನ್ನು ನಾವು ಮುಂದುವರಿಸ್ತೇವೆ. ನಾನು ಮಾಧ್ಯಮದ ಸ್ನೇಹಿತರಲ್ಲಿ ವಿನಂತಿಸಿಕೊಳ್ಳೋದು ಇಷ್ಟೇ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮಗೆಲ್ಲ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದಂತೆ ಪತ್ರಿಕಾ ರಂಗವು ನಾಲ್ಕನೇ ಆಧಾರ ಸ್ತಂಭವಾಗಿ ಇರುವಂಥದ್ದು. ಹಾಗಾಗಿ ಮಾಧ್ಯಮದ ಮೂಲಕ ಮೂಲಕ ಈ ರೀತಿಯ ಭ್ರಷ್ಟಾಚಾರ ಹಗರಣಗಳು ಆಗಿರೋದನ್ನ ಜನತೆಗೆ ತಿಳಿಸುವಂತ ಒಂದು ಪ್ರಯತ್ನವನ್ನ ತಾವು ಬಹಳ ಪರಿಣಾಮಕಾರಿಯಾಗಿ ಮಾಡ್ತಾ ಇದ್ದೀರಿ. ಆದರೆ ಇನ್ಯಾವುದೋ ಕೆಲವು ಆ, ಕಾರ್ಯಕ್ರಮಗಳು, ಯೋಜನೆಗಳು, ಉದ್ಘಾಟನೆಗಳು, ಸಮಾರಂಭಗಳು ಇವೆಲ್ಲದರ ಮಧ್ಯದಲ್ಲಿ ಈ ಭ್ರಷ್ಟಾಚಾರದ ಈ ಇಷ್ಟು ದೊಡ್ಡ ಪ್ರಮಾಣದ ಹಗರಣ, ಸರ್ಕಾರವನ್ನೇ ನೇರವಾಗಿ ಮುಖ್ಯಮಂತ್ರಿಗಳೇ ದುರ್ಬಳಕೆ, ಈ ವ್ಯವಸ್ಥೆಯನ್ನು ದುರ್ಬಳಕೆ ಮಾಡಿಕೊಂಡ ಹಗರಣ, ಇದು ಬಹಳ ಆ, ಗಂಭೀರವಾದಂತಹ ಒಂದು ಹಗರಣ ಇದು. ಇದಕ್ಕೆ ಸಿಗಬೇಕಾದಂತಹ ಮಾನ್ಯತೆ ಮತ್ತು
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಪ್ರಮುಖರಾದ ಗುರುಪ್ರಸಾದ್, ಸದಾನಂದ ಭಟ್, ಉಷಾ ಹೆಗಡೆ, ಶ್ರೀರಾಮ್ ನಾಯ್ಕ್, ಆರ್ ವಿ ಹೆಗಡೆ, ರವಿಚಂದ್ರ ಶೆಟ್ಟಿ ಇತರರು ಇದ್ದರು. Canara plus news, Sirsi.